ನಮಸ್ಕಾರ ಗೆಳೆಯರೇ, ಇವತ್ತಿನ ಈ ಮಾಹಿತಿಯು ಅಮೆರಿಕ, ಚೀನಾ ಮತ್ತು ಭಾರತದ ನಡುವಿನ ಬಾಹ್ಯಾಕಾಶ ಹಾಗೂ ರಕ್ಷಣಾ ತಂತ್ರಜ್ಞಾನಗಳ ಸ್ಪರ್ಧೆಯ ಬಗ್ಗೆ ವಿವರಿಸುವುದಲ್ಲದೆ, ಅಮೆರಿಕ ತನ್ನ ಸುದೀರ್ಘ ಇತಿಹಾಸ ಮತ್ತು ದೊಡ್ಡ ಬಜೆಟ್ ಇದ್ದರೂ ಭವಿಷ್ಯದಲ್ಲಿ ತಾಂತ್ರಿಕ ಪ್ರಾಬಲ್ಯವನ್ನು ಕಳೆದುಕೊಳ್ಳುವ ಆತಂಕದಲ್ಲಿದೆ ಅನ್ನೋದರ ಬಗ್ಗೆ ತಿಳಿಸುತ್ತದೆ. ಹಾಗೂ ಇಲ್ಲಿ ಭಾರತದಂತಹ ದೇಶಗಳು ಪ್ರಾಜೆಕ್ಟ್ ಕುಶ ಮತ್ತು ಮಿಷನ್ ಸುದರ್ಶನ್ ಚಕ್ರದಂತಹ ಯೋಜನೆಗಳ ಮೂಲಕ ಹೇಗೆ ರಹಸ್ಯವಾಗಿ ತಂತ್ರಜ್ಞಾನಗಳನ್ನು ಅಭಿವೃದ್ಧಿಪಡಿಸಿ ಈ ಅಮೆರಿಕಾಗೆ ಸವಾಲು ಒಡ್ಡುತ್ತಿವೆ ಅನ್ನೋದರ ಮೇಲೆ ಇದು ಬೆಳಕು ಚೆಲ್ಲುತ್ತದೆ. ಸೊ ಅದಕ್ಕಾಗಿ ಗೆಳೆಯರೇ, ಇಂಟ್ರೆಸ್ಟಿಂಗ್ ಮಾಹಿತಿಯನ್ನು ಕೊನೆವರೆಗೂ ನೋಡಿ ಹಾಗೂ ಈ ವಿಡಿಯೋನ ಲೈಕ್ ಮಾಡುತ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಗೆಳೆಯರೇ, ಅಮೆರಿಕ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಸ್ಪೇಸ್ ಫೋರ್ಸ್ ಅನ್ನ ಸ್ಥಾಪಿಸಿತ್ತು. ಇದಕ್ಕೆ ಪ್ರತಿಯಾಗಿ ಚೀನಾ ತನ್ನದೇ ಆದ ರಾಕೆಟ್ ಫೋರ್ಸ್ ಅನ್ನ ರಚಿಸಿತು. ಹಾಗೇನೆ ಈ ಅಮೆರಿಕಾದ ಸ್ಪೇಸ್ ಫೋರ್ಸ್ಗೆ ಸೀಮಿತ ಅಧಿಕಾರವಿದೆ ಅಂತ ಹೇಳಲಾಗ್ತದೆ. ಆದರೆ ಇಲ್ಲಿ ಚೀನಾದ ರಾಕೆಟ್ ಫೋರ್ಸ್ ಪರಮಾಣು ಕ್ಷಿಪಣಿಗಳ ನಿಯಂತ್ರಣವನ್ನ ಹೊಂದಿದೆ. ಗೆಳೆಯರ, ಇತಿಹಾಸದಲ್ಲಿಯೇ ಈ ಅಮೆರಿಕಾವು ಬಾಹ್ಯಾಕಾಶ ಸಂಶೋಧನೆ ಮತ್ತು ರಕ್ಷಣಾ ತಂತ್ರಜ್ಞಾನಕ್ಕಾಗಿ ಭಾರತ ಮತ್ತು ಚೀನಾ ಇವೆರಡಕ್ಕಿಂತಲೂ ಹೆಚ್ಚು ಹಣವನ್ನ ಖರ್ಚು ಮಾಡಿದೆ. ಆದ್ರೂ ಕೂಡ ಇವತ್ತಿಗೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಅಮೆರಿಕಾದ ಸ್ಪೇಸ್ ಫೋರ್ಸ್ ಅಧಿಕಾರಿಗಳು ಗಂಭೀರ ಚಿಂತೆಯಲ್ಲಿದ್ದಾರೆ. ಅವರ ಪ್ರಕಾರ ಇತಿಹಾಸದಲ್ಲಿ ಯಾರು ಸೂಪರ್ ಪವರ್ ಆಗಿದ್ದರು ಅನ್ನೋದು ಮುಖ್ಯವಲ್ಲ, ಬದಲಾಗಿ ಭವಿಷ್ಯದಲ್ಲಿ ಯಾರು ಸೂಪರ್ ಪವರ್ ಆಗಲಿದ್ದಾರೆ ಅನ್ನೋದು ಮುಖ್ಯ. ಗೆಳೆಯರೆ, ಅಮೆರಿಕದ ರ್ಯಾಂಡ್ ಕಾರ್ಪೊರೇಷನ್ ಅನ್ನೋ ಸಂಸ್ಥೆಯು ಒಂದು ವರದಿಯನ್ನ ಬಿಡುಗಡೆ ಮಾಡಿದೆ. ಅದರ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಅಮೆರಿಕದ ವಾಯುಪಡೆಯ ವಾಯು ರಕ್ಷಣಾ ವ್ಯವಸ್ಥೆಗಳು ದುಬಾರಿಯಾಗಿವೆ ಮತ್ತು ಮತ್ತು ಅವುಗಳ ಉತ್ಪಾದನೆಯು ತುಂಬಾ ಕಡಿಮೆಯಾಗಿದ್ದು ಇದು ಅಮೆರಿಕಾಗೆ ದೊಡ್ಡ ಸಮಸ್ಯೆಯಾಗಿದೆ. ಹಾಗೂ ಈಗ ಈ ಅಮೆರಿಕಾದ ಸ್ಪೇಸ್ ಫೋರ್ಸ್ ಕೂಡ ಒಂದು ಆಘಾತಕಾರಿ ಹೇಳಿಕೆಯನ್ನ ನೀಡಿದೆ. ನೆಕ್ಸ್ಟ್ ಜನರೇಷನ್ ಇಂಟರ್ಸೆಪ್ಟರ್ ಅಂದ್ರೆ ಶತ್ರು ಕ್ಷಿಪಣಿಗಳನ್ನ ತಡೆಯುವ ಕ್ಷಿಪಣಿ ತಂತ್ರಜ್ಞಾನದಲ್ಲಿ ಭಾರತ ಮತ್ತು ಅಮೆರಿಕ ಎರಡು ಒಂದೇ ಹಂತದಲ್ಲಿವೆ ಅಂತ ಅದು ಹೇಳಿದೆ. ಅಂದ್ರೆ ಈ ವಿಷಯದಲ್ಲಿ ಅಮೆರಿಕಾಗೆ ಯಾವುದೇ ಪ್ರಯೋಜನ ಇಲ್ಲ. ಅಮೆರಿಕಾದ ಬಾಹ್ಯಾಕಾಶ ಬಲದ ಪ್ರಕಾರ ಭಾರತವು ತನ್ನ ಪ್ರಾಜೆಕ್ಟ್ ಕುಶ ಮತ್ತು ಮಿಷನ್ ಸುದರ್ಶನ್ ಚಕ್ರದಂತಹ ರಹಸ್ಯ ಯೋಜನೆಗಳನ್ನು ಬಹಿರಂಗಪಡಿಸಿದ ನಂತರ ಈ ಸತ್ಯ ಬೆಳಕಿಗೆ ಬಂದಿದೆ. ಭಾರತವು ಮೊದಲು ರಹಸ್ಯವಾಗಿ ತಂತ್ರಜ್ಞಾನಗಳನ್ನು ಅಭಿವೃದ್ಧಿಪಡಿಸಿತ್ತು ಮತ್ತು ನಂತರ ಅವುಗಳನ್ನು ಜಗತ್ತಿಗೆ ಪರಿಚಯಿಸಿತು. ಭಾರತ ತನ್ನ ಬ್ಯಾಲಿಸ್ಟಿಕ್ ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ ಅಲ್ಲಿ ಆಂಟಿ ಹೈಪರ್ಸೋನಿಕ್ ಸಿಸ್ಟಮ್ ಅನ್ನು ಕೂಡ ಸೇರಿಸಿದೆ. ಅಂದ್ರೆ ಭಾರತವು ಹೈಪರ್ಸೋನಿಕ್ ಕ್ಷಿಪಣಿಗಳನ್ನ ಮತ್ತು ಅವುಗಳನ್ನು ತಡೆಯುವ ಆಂಟಿ ಹೈಪರ್ಸೋನಿಕ್ ಸಿಸ್ಟಮ್ ಇವೆರಡನ್ನು ಅಭಿವೃದ್ಧಿಪಡಿಸುತ್ತಿದೆ. ಹಾಗೂ ಪ್ರಸ್ತುತ ಈ ಅಮೆರಿಕ ಈ ಎರಡು ತಂತ್ರಜ್ಞಾನಗಳಲ್ಲಿ ಹಿಂದೆ ಇದೆ. ಇತ್ತೀಚೆಗೆ ಡೊನಾಲ್ಡ್ ಟ್ರಂಪ್ ತಮ್ಮ ಚುನಾವಣಾ ಲಾಭಕ್ಕಾಗಿ ಗೋಲ್ಡನ್ ಡೋಮ್ ಅನ್ನು ದುಬಾರಿ ಸಿಸ್ಟಮ್ ಅನ್ನ ಘೋಷಿಸಿದ್ದಾರೆ. ಹಾಗೂ ಇದು ಅಮೆರಿಕದ ರಕ್ಷಣಾ ನೀತಿಯಲ್ಲಿ ಮತ್ತೆ ದುಂದುವೆಚ್ಚಕ್ಕೆ ಕಾರಣವಾಗಲಿದೆ. ಈಗ ಅಮೆರಿಕದ ನೌಕಾಪಡೆ, ಸೇನೆ ಮತ್ತು ಸ್ಪೇಸ್ ಫೋರ್ಸ್ ಕೂಡ ದೇಶದ ತಾಂತ್ರಿಕ ಪ್ರಾಬಲ್ಯ ಕಡಿಮೆಯಾಗುತ್ತಿರುವ ಬಗ್ಗೆ ಚಿಂತಿತವಾಗಿವೆ. ಹಾಗೂ ಇದರ ಹಿಂದಿನ ಮುಖ್ಯ ಕಾರಣ ಭಾರತ ಮತ್ತು ಚೀನಾದಂತಹ ದೇಶಗಳು ಅಮೆರಿಕಾಗೆ ಕಠಿಣ ಸ್ಪರ್ಧೆ ನೀಡ್ತಾ ಇರುವುದು. ಸೊ ಗೆಳೆಯರೆ, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು ಅನ್ನೋದನ್ನ ಕಮೆಂಟ್ ಮಾಡೋದ್ರ ಮೂಲಕ ನಮಗೆ ತಿಳಿಸಿ.